Hello friends, welcome back. Friends, ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಮಾಡ್ತಾ ಮಾಡ್ತಾ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ ಇವಾಗ. ಆ್ಯಂಡ್ ಮಧ್ಯಾಹ್ನಕ್ಕೆ ಸ್ವಲ್ಪ ಸ್ಪೆಷಲ್ ಸ್ಪೆಷಲ್ ಅಂತ ಏನೂ ಇಲ್ಲ, ಬಟ್ ಇವತ್ತು ಯಾರು ಬರ್ತಾ ಇದ್ದಾರೆ ಅಂತಂದರೆ ಅಪ್ಪ ಅಮ್ಮ ತಮ್ಮ ತಂಗಿ ಎಲ್ಲ ಬರ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಬೇಗನೆ ಅಡುಗೆನ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಅವ್ರು ಬಂದಮೇಲೆ ಮತ್ತೆ ಎಲ್ಲದ ಅಡುಗೆ ಕೆಲಸ ಎಲ್ಲ ಮುಗಿಸೋವಾಗ ಆಮೇಲೆ ಮಾತಾಡೋದಕ್ಕೆ ಟೈಮ್ ಸಿಗಲ್ಲ ಅಂತಂದ್ಬಿಟ್ಟು, ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಕ್ವಿಕ್ಕಾಗಿ ಅಡುಗೆ ಮಾಡ್ಕೊಬೇಕು ಅಂತಂದ್ಬಿಟ್ಟು ತುಂಬ ಸಿಂಪಲ್ ಲಂಚ್ ಇವತ್ತು. ಜಾಸ್ತಿ ಏನೂ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋದಕ್ಕೂ ಆಗಿಲ್ಲ ಇವತ್ತು. ಪಾಪು ಕೂಡ ಸ್ವಲ್ಪ ತರಲೆ ಮಾಡ್ತಾಯಿದ್ಲು, ಹಾಗಾಗಿ ಅವಳು ಕೂಡ ನಿದ್ದೆ ಎಲ್ಲ ಕರೆಕ್ಟಾಗಿ ಮಾಡಿರಲ್ಲ. ಹಾಗಾಗಿ ಆ್ಯಂಡ್ ಅಪ್ಪ ಅಮ್ಮ ಕೂಡ ಬಂದರು ನೋಡಿ, ಟೈಮ್ ಒಂದು ಹನ್ನೊಂದು ಗಂಟೆ ಹಂಗೆ ಅವರು ಕೂಡ ಬಂದಿದ್ದರು. ಆ್ಯಂಡ್ ಕಾಫಿ ಎಲ್ಲ ಕೊಟ್ಟಿದ್ದೀನಿ, ಅಪ್ಪ ಕುಡಿತಾ ಇದ್ದಾರೆ. ಆ್ಯಂಡ್ ಹಾಗೆಯೇ ಮಾತಾಡಿಕೊಂಡು ಅಮ್ಮನ ಜೊತೆ ಇಲ್ಲಿ ನಾನು ಅಡುಗೆ ಮಾಡಿರೋದೆಲ್ಲ ತೊಗೊಂಡೋಗಿ ಡೈನಿಂಗ್ ಟೇಬಲ್ ಹತ್ರ ಇಡ್ತಾ ಇದ್ದೀನಿ. ಆ್ಯಂಡ್ ಊಟದ ಟೈಮ್ ಆಗಿಬಿಟ್ಟಿತ್ತು ಆವಾಗಲೇ. ಮತ್ತು ನಾನು ಏನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಿರಲಿಲ್ಲ. ಅಡುಗೆ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಬರೋವಷ್ಟರಲ್ಲಿ ಅಪ್ಪ ಅಮ್ಮ ಕೂಡ ಬಂದುಬಿಟ್ಟಿದ್ರು. ಹಾಗಾಗಿ ಇವಾಗ ಎಲ್ಲರಿಗೂ ಊಟಕ್ಕೆ ಬಡಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಗಂಟೆ ಒಂದು ಗಂಟೆ ಹತ್ರ ಆಗಿತ್ತು. ಆ್ಯಂಡ್ ಪಾಪು ಕೂಡ ನೋಡಿ ಬಸ್ಸಾಗ ತುಂಬ ಖುಷಿ ಪಟ್ಟಿದ್ಲು. ಚಿಕ್ಕಮ್ಮ ಮಾವ ಎಲ್ಲ ಬಂದಿದ್ದು ನೋಡಿ ಅವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹೇಗೆ ಸುಮ್ಮನೆ ಮಾತಾಡಿಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸಡನ್ನಾಗಿ ಆ್ಯಕ್ಚುಲಿ ನಾವು ಬರ್ತೀವಿ ನಾಳೆ ಅಂತ ಹೇಳಿದರು ನೈಟು. ಸೊ ಹಾಗಾಗಿ ನನಗೂ ಕೂಡ ಜಾಸ್ತಿ ಏನೂ ಪ್ರಿಪೇರ್ ಮಾ ಪ್ರಿಪೇರ್ ಮಾಡೋದಕ್ಕೂ ಆಗಿಲ್ಲ ಪಾಪುನ ಹಿಡ್ಕೊಂಡು. ಹಂಗಾಗಿ ತುಂಬ ಸಿಂಪಲ್ ಲಂಚ್ ಇವತ್ತು. ಅವಿಲ್ಲು ಮಾಡಿದ್ವಿ, ಕೇರಳ ಸ್ಪೆಷಲ್ ಅಂತಲೂ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಮಾಡ್ತಾರೆ ಇದನ್ನು ಜಾಸ್ತಿ. ಸ್ವಲ್ಪ ಅವಿಲ್ಲು ಮಾಡಿದ್ದೆ, ಹಾಗೆಯೇ ಬೀಟ್ರೂಟ್ ಪಲ್ಯ, ಆಮೇಲೆ ಒಂದು ತಿಳಿ ಸಾರು ಕೂಡ ಮಾಡಿದ್ದೆ, ಸಂಡಿಗೆ ಹಪ್ಪಳ ಆ ಥರದ್ದನ್ನು ಕರಿದು ಇಟ್ಕೊಂಡಿದ್ದೆ. ಸೊ ಇದಿಷ್ಟು ಇವತ್ತಿನ ಲಂಚು. ಆ್ಯಂಡ್ ಬೇರೇನೂ ಜಾಸ್ತಿ ಮಾಡೋದಕ್ಕಾಗಿರಲಿಲ್ಲ ನನಗೂ. ಆ್ಯಂಡ್ ನೋಡಿ ಇಲ್ಲಿ ಕುತ್ಕೊಂಡು ಇವಾಗ ಮಾತಾಡ್ಕೊಂಡಿದ್ದೀವಿ. ಹಾಗೆಯೇ ಒಂದು ಪ್ರಾಡಕ್ಟ್ ಕೂಡ ರಿಸೀವ್ ಆಗಿತ್ತು, ಅದು ಬಂದುಬಿಟ್ಟು Zouk ಅವ್ರದ್ದು. ನಾನು ಆಲ್ರೆಡಿ ಇದರದ್ದು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂತಂದರೆ ನೋಡಿ. ಅದರಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ಸನ್ನು ಹೇಳಿದ್ದೀನಿ. ಸೊ ನಿಮಗೆ ತುಂಬ ಚೆನ್ನಾಗಿರೋ ಆಫರ್ ಕೂಡ ಸಿಗುತ್ತೆ. ಇದನ್ನು ಕೂಪನ್ ಕೋಡ್ ಕೂಡ ಇದೆ, ಅದನ್ನು ನಾನು ಅದರ ವೀಡಿಯೋದಲ್ಲೇ ಹಾಕಿದ್ದೀನಿ. ನೀವು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಬ್ಯಾಗು. ಆ್ಯಂಡ್ ನೀವು ಕೂಡ ಬೇಕು ಅಂತಂದರೆ ಅವ್ರ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡಿದ್ರೆ ನಿಮಗೆ ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಊಟ ಎಲ್ಲ ಮುಗಿಸಿ ಇವಾಗ ಪಾರ್ಸೆಲ್ ರಿಸೀವ್ ಆಗಿತ್ತು ಅಲ್ವಾ ಪ್ರಾಡಕ್ಟ್, ಅದನ್ನು ನೋಡ್ತಾ ಇದ್ದೆ. ಬೆಳಗ್ಗೆ ನಾನು ಸ್ವಲ್ಪ ಹರಿಬರಿನಲ್ಲಿ ಇರೋದ್ರಿಂದ ವ್ಲಾಗ್ ಕೂಡ ಅಷ್ಟು ಕರೆಕ್ಟಾಗಿ ಮಾಡೋದಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಫ್ರೆಂಡ್ ಫ್ರೆಂಡ್ಸ್ ಯಾರಾದರೂ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಆಯಿತಾ, ಸಬ್ಸ್ಕ್ರೈಬ್ ಮಾಡಿಕೊಂಡು. ಆ್ಯಂಡ್ ವೀಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ಲೈಕ್ ಕೂಡ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಕೂಡ ಶೇರ್ ಮಾಡಿ. ಆ್ಯಂಡ್ ಇವಾಗ ಬಜ್ಜಿ ಮಾಡೋಣ ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಬಜ್ಜಿ ಮಾಡ್ತಾ ಇದ್ದೀನಿ. ಮೆಣಸಿನ್ಕಾಯಿ ತಂದಿದ್ದಿತ್ತು, ಸೊ ಹಾಗಾಗಿ ಇವಾಗ ಕ್ವಿಕ್ಕಾಗಿ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ.
ಕೈ ಬಜ್ಜಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಟೀ ಟೈಮ್ಗೆ. ಸೊ ಪಾಪು ಮಲ್ಕೊಂಡಿದ್ದಾಳೆ, ಅಪ್ಪ ಕೂಡ ಒಂದು ಸಣ್ಣ ನಿದ್ದೆ ಮಾಡಿ ಬಿದ್ದರು ಇವಾಗ. ಸೊ ಟೀ ಮಾಡುವಾಗ ಕೊಡೋದಕ್ಕೆ ಅಂತ ಬಜ್ಜಿ ಮಾಡ್ತಾ ಇದ್ದೀನಿ.
ಕಾಫಿ ಟೀ ಎಲ್ಲ ಕುಡಿದು ಆಮೇಲೆ ಸ್ವಲ್ಪ ಬೇಗನೆ ಹೊರಟರು ಅಂತಲೇ ಹೇಳ್ಬೋದು. ಅವ್ರಿಗೆ ಮನೆಯಲ್ಲಿ ಕೆಲಸದವ್ರು ಇರ್ತಾರಲ್ವ, ಸೊ ಅವ್ರು ಹೋಗೋದಕ್ಕಿಂತ ಮುಂಚೆನೇ ಹೋಗಬೇಕು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಹೊರಟರು.
ಫ್ರೆಂಡ್ಸ್ ಅಪ್ಪ ಅಮ್ಮ ಎಲ್ಲ ಹೊರಟರು. ಆ್ಯಂಡ್ ಆಲ್ರೆಡಿ ಹೋಗಾಯ್ತು ಆಲ್ರೆಡಿ ಹೋಗಾಯಿತು. ಪಾಪು ನಿದ್ದೆ ಮಾಡ್ತಾ ಇದ್ಲು, ಹಾಗಾಗಿ ಅವಳಿಗೆ ಗೊತ್ತಾಗಿಲ್ಲ. ಇಲ್ಲ ಅಂತಂದರೆ ಅಳ್ತಿದ್ಲು. ಲಾಸ್ಟ್ ಟೈಮ್ ಒಂದ್ಸರಿ ಬಂದಾಗ ಹಾಗೆ ಮಾಡಿಬಿಟ್ಟಿದ್ಲು, ಸಿಕ್ಕಾಪಟ್ಟೆ ಜೋರಾಗಿ ಹತ್ಬಿಟ್ಲಿತ್ತು, ನಾನು ಬರ್ತೀನಿ ಅಂತ ಅಂದ್ಬಿಟ್ಟು. ಆ್ಯಂಡ್ ಎಸ್, ಅವಳು ಇವಾಗಷ್ಟೇ ಎದ್ಲು. ಸೊ ನಾನು ಬಟ್ಟೆ ಮಡ್ಚೋಣ ಅಂತ ಬಂದಿದ್ದೆ, ಅಷ್ಟರಲ್ಲಿ ಅವಳು ಕೂಡ ಎದ್ದಿದ್ದಾಳೆ. ಆ್ಯಂಡ್ ಇನ್ನೇನು ಮಾಮೂಲಿ ರುಟೀನು, <laughs> ಬಟ್ಟೆ ಮಡ್ಚೋದು ಅದು ಇದು ಕೆಲಸಗಳಿರುತ್ತೆ ಅಲ್ವಾ, ಸೊ ಅದನ್ನು ಕಂಟಿನ್ಯೂ ಮಾಡಬೇಕು. ಆ್ಯಂಡ್ ಯಾ, ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನಾನು. ಇವಾಗ ಫಸ್ಟ್ ಇವಾಗ ಫಸ್ಟು ಬಟ್ಟೆ ಎಲ್ಲ ಮಡ್ಚಿ ಜೋಡಿಸ್ಕೋಬೇಕು. ಪಾಪು ಹೊನ ಹೊರಗಡೆ ಕರ್ಕೊಂಡು ಹೋಗ್ಬೇಕು ವಾಕ್ಗೆ. ಇವಾಗ ಕೆಲಸ ಎಲ್ಲ ಮುಗಿಸಿದ ನಂತರ ಅವಳನ್ನು ಕರ್ಕೊಂಡು ಹೋಗ್ತೀನಿ.
ಫ್ರೆಂಡ್ಸ್, ಇದು ಮತ್ತೆ ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ನಿನ್ನೆ ಮತ್ತೇನು ವ್ಲಾಗ್ ಕೂಡ ಮಾಡಿರಲಿಲ್ಲ, ಯಾಕೋ ನನಗೊಂದು ಸ್ವಲ್ಪ ಬೇಜಾರು ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಮತ್ತೇನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಆ್ಯಂಡ್ ಇವಾಗ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಮತ್ತು ಅಡುಗೆಗೆಲ್ಲ ಬೇಕಾಗಿರೋದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಇವತ್ತೊಂದು ಕಮೆಂಟ್ಗೆ ರಿಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವೀಡಿಯೋಕ್ಕೆ ಒಬ್ಬರು ಕಮೆಂಟ್ ಮಾಡಿದರು, ಲಾಸ್ಟ್ ಎರಡು ವೀಡಿಯೋ ಹಿಂದೆ ಅನಿಸುತ್ತೆ. ಸೊ ಏನಂತಂದರೆ, ನೀವು ಯಾಕೆ ಇಷ್ಟೊಂದು ಕೆಲಸ ಎಲ್ಲ ಮಾಡ್ತೀರಾ, ಕೆಲಸ ಎಲ್ಲ ಮಾಡೋದು ಯಾಕೆ, ನೀವು ಆರಾಮ್ಸೆ ನೀವು ನಿಮ್ಮ ಹಸ್ಬೆಂಡ್ ಹೋಗಿ ಸಿಟಿನಲ್ಲಿ ಸೆಟಲ್ ಆಗ್ಬೋದಲ್ವಾ, ಏನಕ್ಕೆ ಈ ಥರ ಎಲ್ಲ ಮಾಡ್ತೀರಾ ಕೆಲಸ, ಇಷ್ಟೊಂದು ಕೆಲಸ ಇಷ್ಟೊಂದು ಕಷ್ಟ ಎಲ್ಲ ಯಾಕೆ ಪಡ್ತೀರಾ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಏನು ರಿಪ್ಲೈ ಮಾಡ್ತಾ ಇದ್ದೀನಿ, ನೆಗೆಟಿವ್ ಆಗಿ ಏನೂ ತೊಗೊಂಡು ಹೇಳ್ತಾ ಇರೋದಲ್ಲ, ಬಟ್ ನನ್ನ ಪರ್ಸ್ಪೆಕ್ಟಿವಿಂದ ನನ್ನ ಇಷ್ಟ ಏನು ಒಪಿನಿಯನ್ ಇದೆ ಅದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಫಸ್ಟ್ ಆಫ್ ಆಲ್ ನನ್ನ ಕ್ವೆಶನ್ ಬಂದು, ಸಿಟಿನಲ್ಲಿದ್ದರೆ ಮಾತ್ರ ಖುಷಿಯಾಗಿರೋದಲ್ಲ, ಹಳ್ಳಿನಲ್ಲಿದ್ರೂ ನಾವು ಜಾಯಿಂಟ್ ಫ್ಯಾಮಿಲಿನಲ್ಲಿದ್ರೂ ತುಂಬ ಖುಷಿಯಾಗಿರ್ಬೋದು, ಅದರಲ್ಲಿ ಏನೂ ಇಲ್ಲ, ಸಂಶಯನೇ ಬೇಡ ಅಂತಲೇ ಹೇಳ್ಬೋದು. ಬರೀ ನ್ಯೂಕ್ಲಿಯರ್ ಫ್ಯಾಮಿಲಿ ಇದ್ದರೆ ಅಥವಾ ಸಿಟಿನಲ್ಲಿದ್ದರೆ ಮಾತ್ರನೇ ಖುಷಿ ಇರೋದಲ್ಲ. ನಿಜ ಹೇಳಬೇಕು ಅಂತಂದರೆ ಹಳ್ಳಿನಲ್ಲಿದ್ದರೆ ಒಂದಷ್ಟು ನೆಮ್ಮದಿಯಾಗಿ ಇರ್ಬೋದು, ನಮಗೆ ಯಾವುದೇ ಒಂದು ಇದಿರೋದಿಲ್ಲ, ಕಿರಿಕಿರಿ ಇರೋದಿಲ್ಲ, ಆರಾಮ್ಸೆ ನಮ್ಮ ಲೈಫಲ್ಲಿ ನಾವು ನೆಮ್ಮದಿಯಾಗಿರ್ಬೋದು. At the end of the day ನಮಗೆ ಫ್ಯಾಮಿಲಿ is important. Especially ನಾನು ತುಂಬಾ ಇದು ಮಾಡ್ತೀನಿ ಫ್ಯಾಮಿಲಿ, ನಾನಾಗಿರ್ಬೋದು ನನ್ನ ಹಸ್ಬೆಂಡ್ ಆಗಿರ್ಬೋದು, ನಮಗೆ ಫ್ಯಾಮಿಲಿ ತುಂಬ ಮುಖ್ಯ.
ಫ್ಯಾಮಿಲಿ is everything ಅಲ್ವಾ? ಸೊ ನಮ್ಮ ಖುಷಿ ಆಗಿರ್ಬೋದು, ಕಷ್ಟ, ಜೊತೆಗಿರೋದು ಯಾವತ್ತೂ ಫ್ಯಾಮಿಲಿನೇ. ಸೊ ಹಾಗಾಗಿ ನಮಗೇನೋ ಇದೇ ಥರ ಇರೋದಕ್ಕೆ ಇಷ್ಟ. ಹಾಗೊಂದು ವೇಳೆ ನಾನು ಯೋಚನೆ ಮಾಡಿದರೆ ನಾನು ಇವರನ್ನು ಮದುವೆನೇ ಆಗ್ತಾ ಇರಲಿಲ್ಲ. Because ನನಗೆ ಗೊತ್ತಿತ್ತು ಒಬ್ಬನೇ ಮಗ ಇರೋದು, ನಮ್ಮ ಫ ಜಾಯಿಂಟ್ ಫ್ಯಾಮಿಲಿ ನಾನು ಹೀಗೇ ಇರಬೇಕು ಅಂತಂದ್ಬಿಟ್ಟು, ಎಲ್ಲೋ ಹೋಗಿ ಸಿಟಿನಲ್ಲಿ ಸೆಟಲ್ ಆಗುವಂಥ ಪ್ಲ್ಯಾನ್ಸ್ ಏನೂ ಇಲ್ಲ ಅಂತ ನಂಗೆ ಮುಂಚೆನೇ ಗೊತ್ತಿತ್ತು, ಅವ್ರು ಹೇಳಿದರು ಅಲ್ವಾ. ಸೊ ಹಾಗಾಗಿ ನಾನು ಮದುವೆನೇ ಮದುವೆಗೇನು ಒಪ್ಕೊತಾ ಇರಲಿಲ್ಲ ಇವರನ್ನು ಮದುವೆ ಆಗೋದಕ್ಕೆ, ನಂಗೆ ಆ ಥರ ಯೋಚನೆ ಇದ್ದಿದ್ದರೆ. ಅಫ್ಕೋರ್ಸ್ ಜಾಯಿಂಟ್ ಫ್ಯಾಮಿಲಿನಲ್ಲಿ ಇದ್ದಾಗ ಅಥವಾ ಹಳ್ಳಿ ಮನೆಯಲ್ಲಿ ಇದ್ದಾಗ ನಿಮಗೆ ಕೆಲಸಗಳು ಜಾಸ್ತಿ ಇರುತ್ತೆ. ಆ್ಯಂಡ್ ಒಂದಷ್ಟು ಫ್ಯಾಮಿಲಿ ಅಂತಂದಾಗ ಒಂದಷ್ಟು ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಮಾಡ್ಕೊಬೇಕಾಗತ್ತೆ, ಕಾಂಪ್ರಮೈಸ್ ಆಗಬೇಕಾಗತ್ತೆ ಕೆಲವೊಂದು ವಿಷಯಕ್ಕೆ, ಇದೆಲ್ಲನೂ ಇರುತ್ತೆ. ಬಟ್ ಆ್ಯಸ್ ಅ ಸೆಲ್ಫಿಶ್ ಆಗಿ ಯೋಚನೆ ಮಾಡಿ ನಾವು ಹೋಗ್ಬಿಟ್ಟು ಸಿಟಿನಲ್ಲಿ ಸೆಟಲ್ ಆಗೋದು ತಪ್ಪು ಅಂತ ನಂಗೆ ಅನಿಸುತ್ತೆ. ಆ್ಯಂಡ್ ಇದು ನನ್ನ ಪರ್ಸ್ನಲ್ ಒಪಿನಿಯನ್, ಯಾರಿಗೂ ನಾನು ಇದನ್ನು ಯಾರ ಮೇಲೆ ಹಾಕ್ಬಿಡ್ತಾ ಇಲ್ಲ, ಅಂದರೆ ಫೋರ್ಸ್ ಮಾಡಿ ನಾವು ಯಾರನ್ನೂ ಇದು ಮಾಡೋದಕ್ಕಾಗೋದಿಲ್ಲ. ನನ್ನ ಒಪಿನಿಯನನ್ನು ನಾನು ಇಲ್ಲಿ ಶೇರ್ ಮಾಡಿದ್ದೀನಿ ಅಷ್ಟೇ. ಇದಿಷ್ಟು ಹೇಳಬೇಕು ಅಂತ ಅನ್ನಿಸ್ತು, because ಆ ಕ್ವೆಶನ್ ನೋಡಿದಾಗ ನಂಗೆ ಅನ್ನಿಸ್ತಾ ಇತ್ತು ಹೇಳಬೇಕು, ಈ ಕ್ವೆಶನ್ಗೆ ಆನ್ಸರ್ ಮಾಡಬೇಕು ಅಂತ ಅಂದ್ಬಿಟ್ಟು. ಆ್ಯಂಡ್ ಎಷ್ಟೊಂದು ಜನ ಇರ್ತಾರೆ ಅಪ್ಪ ಅಮ್ಮನ ಬಿಟ್ಟು ದೂರ ಸೆಟಲ್ ಆಗಿರೋರು, ಬಟ್ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಒಬ್ಬೊಬ್ಬರ ಸಿಚುವೇಷನಲ್ಲಿ ಅನಿವಾರ್ಯ ಆಗಿರುತ್ತೆ ಅಥವಾ ಇನ್ನೇನೋ ಪ್ರಾಬ್ಲಮ್ ಇರುತ್ತೆ ಅವ್ರ ಫ್ಯಾಮಿಲಿನಲ್ಲಿ ಅಂತಂದರೆ ಇರ್ತಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಾನು ಅವ್ರ ಬಗ್ಗೆ ಕೆಟ್ಟದಾಗಿ ಹೇಳ್ತಾನೂ ಇಲ್ಲ, ತಪ್ಪು ಮಿಸ್ಟೇಕ್ ಮಾಡ್ಕೋಬೇಡಿ, because ನನ್ನ ಒಪಿನಿಯನನ್ನು ನಾನು ಶೇರ್ ಮಾಡಿರೋದು, ಓಕೆನಾ. ಸೊ ಇಷ್ಟೇ, ಇದಿಷ್ಟು ವಿಷಯನ ಶೇರ್ ಮಾಡಬೇಕಿತ್ತು ಹಾಗಾಗಿ. ಆ್ಯಂಡ್ ಕ್ವಶನ್ಗೆ ಆನ್ಸರ್ ಕೂಡ ಸಿಕ್ತು ಅಂತ ಅಂದ್ಕೊತೀನಿ. ಅಪ್ಪ ಅಮ್ಮ ನಿನ್ನೆ ಬರಬೇಕಾದ್ರೆ ಪಡವಲ್ಕಾಯಿ ತಂದಿದ್ರು, ಅಲ್ಲೇ ಬೆಳೆದಿದ್ರಂತೆ, ತುಂಬ ಚೆನ್ನಾಗಿತ್ತು. ಅದನ್ನು ಇವಾಗ ಅಡುಗೆಗೆಲ್ಲ ಕಟ್ ಮಾಡಿ ಎತ್ತಿಟ್ಕೊಡ್ತಾ ಇದ್ದೀನಿ. ಬ್ರೋಕನ್ ರೈಸು ಉಪ್ಪಿಟ್ಟು ಥರ ಮಾಡಿದ್ದೆ, ಹಾಗಾಗಿ ಅದನ್ನೇ ಇಲ್ಲಿ ಬಾಳೆ ಎಲೆಗೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇನ್ನೊಂದು ಟೀ ಮಾಡಿ ರೆಡಿ ಮಾಡಿಕೊಂಡ್ರೆ ಆಯಿತು. ಆ್ಯಂಡ್ ಇಲ್ಲಿ ಕೂಡ ಅಡುಗೆ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪಲ್ಯ ಮತ್ತು ಒಂದು ಪಡವಲ್ಕಾಯಿದು ಸೀವು ಬೆಂದಿ ಅಂತ ಮಾಡ್ತೀವಿ ನಾವು, ಓಕೆನಾ. ಹವ್ಯಕದಲ್ಲಿ ಹಂಗೆ ಹೇಳ್ತೀವಿ, ಜೀರಕ್ಕಿ ಬೆಂದಿ ಅಂತಲೂ ಹೇಳ್ತಾರೆ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ಅರ್ಧ ಕಲ್ಲಂಗಡಿ ಹಣ್ಣಿತ್ತು, ಅದನ್ನು ಕೂಡ ಇವಾಗ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಸೊ ಅದು ತುಂಬ ಕೋಲ್ಡಾಗಿ ಚೆನ್ನಾಗಿತ್ತು. ಇವಾಗಂತೂ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ ನೋಡಿ, ಬೆಳಗ್ಗೆ ಹೊತ್ತಂತೂ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಸೆಕೆ ಇರುತ್ತೆ. ಸೊ ಹನ್ನೊಂದು ಗಂಟೆ ಹಂಗೆ ಅದನ್ನು ಕೂಡ ಕಟ್ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಕೂಡ ಇಲ್ಲೇ ಏನೋ ಕೆಲಸ ಇದೆ ಅಂತಂದ್ಬಿಟ್ಟು ಇದ್ದರು. ಸೊ ಅವ್ರಿಗೆ ಚೆನ್ನಾಗಿರುತ್ತೆ ಬಿಸಿಲಿಗೆ ಅಂತಂದ್ಬಿಟ್ಟು ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು, ಕೋಲ್ಡಾಗಿದ್ದರೆ ಚೆನ್ನಾಗಿರುತ್ತೆ ಈ ಕಲ್ಲಂಗಡಿ ಹಣ್ಣೆಲ್ಲ, ಫ್ರೂಟ್ಸ್ ಎಲ್ಲ. ತಣ್ಣಗಿದ್ರೆ ಈ ಸೆಕೆಗಂತೂ ತಿನ್ನೋದಕ್ಕೆ ತುಂಬ ಒಂಥರ ಹಿತ ಅನಿಸುತ್ತೆ. ಸೊ ಇವಾಗ ಪಾಪು ಮಲ್ಕೊಂಡ್ರೆ ನನಗೆ ಅಷ್ಟೊಂದೇನೋ ಕಷ್ಟ ಅಂತ ಅನ್ಸೋದಿಲ್ಲ ಕೆಲಸಗಳೆಲ್ಲ. ಇಲ್ಲ ಅಂತಂದರೆ ಅಂದರೆ ಅವಳನ್ನು ನೋಡಿಕೊಂಡು ಮಾಡುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, because time ಜಾಸ್ತಿ ಇರಬೇಕಾಗತ್ತೆ. ಇವಾಗ ಅರ್ಧ ಗಂಟೆ ಏನೋ ಕೆಲಸ ಇದೆ ಅಂತಂದರೆ ಅದು ಒನ್ ಅವರ್ ಎಕ್ಸ್ಟೆಂಡ್ ಆಗುತ್ತೆ. ಸೊ ಹಾಗಾಗಿ ಅವಳು ಮಲ್ಕೊಂಡ್ರೆ ಅಷ್ಟೊಂದು ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ನನಗೆ ಒಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ. ಬನ್ನಿ ಇವಾಗ ಕಲ್ಲಂಗಡಿ ಹಣ್ಣನ್ನು ಕೊಟ್ಬಿಟ್ಟು ಬರೋಣ. ಆ್ಯಂಡ್ ಚೆನ್ನಾಗಿತ್ತು, ನಾನು ಕೂಡ ತಿಂತಾಯಿದ್ದೆ, ಸಖತ್ತಾಗಿತ್ತು. ಆ್ಯಂಡ್ ಹಸ್ಬೆಂಡ್ ಏನೋ ಫೋನಲ್ಲಿ ಮಾತಾಡ್ತಾ ಬ್ಯುಸಿ ಇದ್ದರು. ಸೊ ಅವ್ರಿಗೆ ಇವಾಗ ಕಲ್ಲಂಗಡಿ ಹಣ್ಣು, ಸಖತ್ ಬಿಸಿಲು ನೋಡಿ ಎಷ್ಟು ಬಿಸಿಲಿದೆ ಅಂತ. ಇವು ಹಿಂಗಿರೋವಾಗಂತೂ ಏನಾದರೂ ಈ ಥರ ಫ್ರೂಟ್ಸ್ ತಿನ್ನೋದಕ್ಕೇ ಇಷ್ಟ ಆಗುತ್ತೆ ಅಲ್ವಾ, ಒಂದು ಸ್ವಲ್ಪ ಹೈಡ್ರೇಷನ್ ಕೂಡ ಇರುತ್ತೆ ಬಾಡಿಗೆ. ಹಾಗಾಗಿ ಫ್ರೆಂಡ್ಸ್, ಹಾಗೆಯೇ ಮತ್ತೆ ನಾನು ಮಧ್ಯಾಹ್ನ ಏನು ವ್ಲಾಗನ್ನು ಕಂಟಿನ್ಯೂ ಮಾಡಿಲ್ಲ. ಇದೆಲ್ಲ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು, ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ. ಹಾಗಾಗಿ ಮತ್ತೆ ನಾನಿಲ್ಲಿ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ ನಂತರ ಸ್ವಲ್ಪ ಇಲ್ಲಿ ಬಾಳೆ ಎಲೆ ಎಲ್ಲ ಬಾಡಿಸಿಟ್ಟಿದ್ರು ಅತ್ತೆ. ಸೊ ಅದನ್ನು ನಾನಿವಾಗ ಎಲ್ಲನೂ ಒರೆಸ್ಕೊಳ್ತಾ ಇದ್ದೀನಿ. ನಾಳೆ ಕೊಟ್ಟಿಗೆ ಮಾಡೋಣ, ಕೊಟ್ಟಿಗೆ ಅಂತ ಮಾಡ್ತೀವಿ ನಾವು, ಮುಳ್ಳು ಸೌತೆ ಹಾಕ್ಬಿಟ್ಟು. ಹಾಗಾಗಿ ಬಾಳೆ ಎಲೆಲ್ಲ ಇವಾಗಲೇ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಆಮೇಲೆ ಈಸಿ ಆಗುತ್ತೆ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಸಂಜೆ ಹೊತ್ತಲ್ಲೇ ಮಾಡಿ ಇಡೋದು, ಒಂದು ಏಳು ಗಂಟೆ ಎಂಟು ಗಂಟೆ ಹಾಗೆ ಮಾಡಿಟ್ರೆ ನಾಳೆ ಬೆಳಗ್ಗೆಗೆ ತಿನ್ನೋದಕ್ಕೆ ಬ್ರೇಕ್ಫಾಸ್ಟಿಗೆ ರೆಡಿ ಇರುತ್ತೆ. ಹಾಗಾಗಿ ಇದು ಮಾಡೋದು ಯೂಶ್ವಲಿ ಇದೇ ಥರ ಮಾಡ್ತಾರೆ, ಬಿಸಿ ಬಿಸಿ ತಿನ್ನೋದಕ್ಕೆ ಆಗೋದಿಲ್ಲ ಇದು. ಹಾಗಾಗಿ ಹಿಂದಿನ ದಿನ ರಾತ್ರಿಯೇ ಮಾಡಿ ಇಡ್ತೀವಿ ನಾವು. ಹಾಗಾಗಿ ಎಲ್ಲನೂ ಇವಾಗಲೇ ರೆಡಿ ಮಾಡಿಕೊಂಡ್ರೆ ಆಮೇಲೆ ಸಂಜೆ ಸ್ವಲ್ಪ ಕೆಲಸ ಈಸಿ ಆಗುತ್ತೆ ಅಂತ. ಹಾಗೆ ಈ ರೆಸಿಪಿನ ನಾನಂತೂ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹೆಂಗೆ ಬರುತ್ತೋ ಗೊತ್ತಿಲ್ಲ, ಸ್ವಲ್ಪ ಯಾಕೋ ಭಯ ಅಂತ ಅನ್ಸುತ್ತೆ. ಅಂದರೆ ಅದೇನೋ ಟೇಸ್ಟ್ ಹಾಳಾದರೆ ಸುಮ್ಮನೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ ಸೊ ಇವಾಗೆಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಏನೋ ಒಂಥರ ಯೋಚನೆ ಚೆನ್ನಾಗಿ ಬರುತ್ತೋ ಇಲ್ವೋ ಅನ್ನೋ ಥರ, ಬಟ್ ಚೆನ್ನಾಗೇ ಬಂತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ರೆಸಿಪಿನ ಶೇರ್ ಮಾಡ್ತೀನಿ, ಓಕೆನಾ. ನಾನು ಕೂಡ ಅತ್ತನ ಕೇಳಿಕೊಂಡು ನಾನು ಕೂಡ ಸ್ವಲ್ಪ ನೋಡಿರೋದು ಎಲ್ಲ ಸೇರಿಕೊಂಡು ಏನೋ ಒಂದು ಮಾಡಿಬಿಟ್ಟು ಮಾಡಿದೆ, ಬಟ್ ಚೆನ್ನಾಗೇ ಬಂತು, ಒಂಥರ ಖುಷಿ ಅನ್ನಿಸ್ತು. ನಾನು ಕೂಡ ಒಂದು ರೆಸಿಪಿನ ಕಲ್ತ್ಕೊಂಡಂಗಾಯಿತು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಅಲ್ಲಿ ತನಕ take care and bye.
ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ, ಸಬ್ಸ್ಕ್ರೈಬ್ ಮಾಡಿ.
Thanks for watching.